ಅಲ್ಲಿ ಸೈಟುಗಳು ಫಾರ್ಮೇಷನ್ ಆಗ್ತಾ ಇದೆ, ಸೈಟುಗಳು ಫಾರ್ಮೇಷನ್ ಆಗ್ತಿದೆಯಲ್ಲ, ಹಾಗಾಗಿ ಕರೆಕ್ಟ್ ಫಿಗರ್ ಕೊಡ್ತಾ ಇಲ್ಲ ಅದಕ್ಕೆ.
ಇಲ್ಲ, ನಾವು
ಒಂದು ಅವಮಾನ ಆಗ್ತದೆ.
ಅವಮಾನ ಏನಾಗಲ್ಲ, ಇದು ಸಾರ್ವಜನಿಕರ ಸಭೆ.
ನಾನಿದ್ರೆ 10 ಜನ 10.
ಯಾರಿಲ್ಲ, ಯಾರಿಲ್ಲ, ಯಾರೋ ಸನ್ಮಾನ ಮಾಡಿ.
ಇವಾಗ ಇದು ಗ್ರಾಮ ಊರು ಕಟ್ಕೊಳಕ್ಕೆ ಊರು 35 ಗ್ರಾಮ ಮನೆಗಳದಾವೆ.
ಅದು ಮನೆಗಳದ್ದು ರೆಡಿ ಮಾಡ್ತಾರೆ.
ಅದಕ್ಕಿಂತ 20 ವರ್ಷ ಏಜ್ ಆಗಿರೋರು ಲಟ ಲಟ ಹತ್ತಾರೆ, ನಾನು ನೋಡ್ತಿರ್ತೀನಿ.
ಅದೇನಾಗಿದೆ ನೋಡಿ ಅದು. ನೋಡಿ ಬರ್ಪಲ್ಲಿ ಮಗುದಲ್ಲಿ ಏನು ಹೆಸರು? ಕಸ್ಬಾ. ಒಂದು 5 ನಿಮಿಷ ಕರೆಸ್ತಿ, ತರಿಸ್ತಿ, ತರಕ್ಕೆ ಹೇಳಿ ಸರ್ ಲಾಸ್ಟ್. ನಗು ಒಂಚೂರು.
ನಮ್ದೊಂದೇನು ಬೇಡಿಕೆ ಅಂದರೆ ಚಿಕ್ಕರಾಂಪುರ. ಹ್ಞೂ ಸರ್, ಚಿಕ್ಕರಾಂಪುರ ಹೊಸ.
ಒಂದು ದಿವಸ ಮಾಡೋಣ.
ಮಾಡೋಣ ಸರ್. ಎಲ್ಲಿ ರೇಖಾ ಕರೆಮ್ಮ?
ಏನಾಗ್ಬಿಟ್ಟೈತೆ ಅಂದರೆ
18 ವರ್ಷ ಬಂದಿಲ್ಲ.
ಹಾಂ?
ಬಂದಿಲ್ಲ.
ಸರ್, ಇವನು 18 ವರ್ಷದಿಂದ ನಾಪತ್ತೆ, ಕಾಣ್ತಾ ಇಲ್ಲ. ಮಿಸ್ಸಿಂಗ್ ಕೇಸ್ ತಗೊಂಡು ಅವನು ಇದು ಡೆತ್ ಸರ್ಟಿಫಿಕೇಟ್ ಕೊಡಬೇಕಂತ. ಹಾಂ.
7 ಇಯರ್ಸ್.
7 ಇಯರ್ಸ್, 18 ವರ್ಷ ಆಗಿದೆ. ಹ್ಞೂ.
51ನೇ ಸರ್ವೆ ನಂಬರ್ ಮುಂಜೂರಿ. ಸುಮಾರು ಒಂದು 50-60 ಜನ.
ಅಷ್ಟೊಂದು ಜನ ಇದೆ?
70-80 ದಾಟಿರೋ.
ಹಾಂ, ಮತ್ತೆ ಯಾಕೆ ಮಾಡಿಸಿಲ್ಲ ಅಮ್ಮ? ಹೊಸಟ್ಟಿ ಚಿಕ್ಕರಾಂಪುರ ಅಲ್ಲಿ ತುಂಬ ಬಡವರು ಇದ್ದಾರೆ. ಅಲ್ಲೊಂದು ಹೆಣ್ಮಗು ಬೇರೆ. ಅವತ್ತು ತಹಸೀಲ್ದಾರೆಲ್ಲ ಹೋಗಿ ಏನೋ ಸೂರೆಲ್ಲ ಕೊಡಿಸ್ ಬಂದ್ರು ಒಂದು ಇವ್ರಿಗೆ, ದೊಡ್ಡಮ್ಮಂಗೆ, ದೊಡ್ಡಮ್ಮ. ಹ್ಞೂ, ಅಲ್ಲೇ ಮಾಡೋಣ ಮೇಡಮ್ ಒಂದು ದಿವಸ. ಹ್ಞೂ, ರೈಟ್, ಓಕೆ. ಇನ್ನೇನಣ್ಣ?
ಎಲ್ಲಪ್ಪ ನಾಗಭೂಷಣ್.
ಪುರ PDO.
PDO Tirthapura.
ಏ, BO ತೊಗೊಂಡ್ರೇನ್ರಿ? ಹಾಂ ಹಾಂ, ಏನಾಯ್ತು?
ಮೆಂಬರ್ ನೀವು ಜೊತೆಗೆ ಹೋಗಿದ್ವಿ ಸರ್.
ಏನಾಯ್ತು ಮೇಡಮ್?
ಅದು ಸೆಟ್ಲ್ಮೆಂಟ್ ಅಂತ ತೋರಿಸಿ, ಗ್ರಾಮ ಠಾಣೆ ತೋರಿಸುತ್ತೆ ಸರ್. 3 ಎಕರೆ ಇದೆ ಸರ್.
ಸರಿ.
ಆ ಕಡೆ ಕಡೆ ಜಮೀನು ಸರ್, ಮಧ್ಯೆ 3 ಎಕರೆ.
ಮಧ್ಯದಲ್ಲಿದೆ ಸರ್, ಸುತ್ತ ಸರ್ವೆ ನಂಬರ್ಗಳು ಇದೆ. ಸುಮಾರು 79 ವರ್ಷದಿಂದ ಅವರೇ ಗೇಯ್ತಾರೆ.
ಯೋಗ್ಯ ಇದೆಯಮ್ಮ? ಯಾರು? ಹಾಂ.
ಆಮೇಲೆ 3-4 ಜನ ಇದ್ದಾರೆ ಸರ್.
ಮುಂಚೆಗೆ ಸರ್ಕಾರಿ ಪಾಠ ಅಂತ ಬರುತ್ತೆ.
ಹ್ಞೂ, ಈ ಗ್ರಾಮ ಠಾಣೆ ಅಂತ ಇದೆಯಾ ಏನು?
ಹಾಂ ಸರ್.
ಸೆಟ್ಲ್ಮೆಂಟ್ ಅಂತ ಬರ್ತದೆ ಸರ್.
ಹಾಂ, ಗ್ರಾಮ ಠಾಣ ಅದು.
ಸೆಟ್ಲ್ಮೆಂಟ್ ಗ್ರಾಮ ಠಾಣ ಸರ್.
ಅದು ಯಾರು ಅಲ್ಲಿ ವಾಸ ಇಲ್ಲ ಸರ್. ಅದು ಯಾವಾಗಂತ ನಮಗೆ
ಅಲ್ಲ, ಅದನ್ನ ಬೇರೆದಕ್ಕೆ ಬಳಸಕ್ಕೆ ಬರಲ್ಲ. ಗ್ರಾಮ ಠಾಣ ಅಂದ್ರೆ ನಿಮಗೆ ಪಂಚಾಯತಿಗೆ ಬಂದ್ಬಿಟ್ಟಿರುತ್ತೆ, ನಿಮಗೆ ಬರುತ್ತೆ ಅದು.
ನಮಗೆ ಬರುತ್ತೆ ಸರ್. ಇಷ್ಟು ದಿನದಿಂದ ಅವ್ರಿಗೆ ಬೇರೆ ಎಲ್ಲೂ ಇಲ್ಲ ಅವ್ರಿಗೆ ಜಾಗ.
ಅಲ್ಲ, ಹಂಗೆ ಕೊಡಕ್ಕೆ ಬರಲ್ಲ ಇಲ್ಲ ಅಂದ್ರೂ.
ಇಷ್ಟು ದಿನ ಗೇಯ್ದಿರೋದೇ ವೇಸ್ಟ್ ಆಗುತ್ತೆ ನಂಬರು.
ಹಲೋ.
ಇಷ್ಟು ದಿನ ಗೇಯ್ದಿರೋದು ವೇಸ್ಟ್ ಆಗುತ್ತೆ.
ಹಂಗಲ್ಲ, ಗ್ರಾಮ ಠಾಣ ಈಗ ಏನಾಗುತ್ತೆ, ಒಂದು ಸಂಸ್ಥೆ
ಮುಂಚೆ ಸರ್ಕಾರಿ ಪಡ ಅಂತ ಬರೋದು ಸರ್.
ಇದೆಯಾ ನಿನ್ನ ಹತ್ರ ಯಾವ್ದಾದ್ರು ದಾಖಲೆ ಇದೆಯಾ?
ಅದೇ ಸರ್, ಈಗ ಸ್ಕೆಚ್ಗೆ ಹಾಕಿದ್ದೀವಿ.
ದಾಖಲೆ ಇದ್ರೆ ಕೊಡು ಇಲ್ಲಿ.
ಸ್ಕೆಚ್ಚಿಗೆ ಹಾಕಿದ್ದೀವಿ ಸರ್ ಈಗ.
ಕೊಡು, ನಿನ್ನಂತೆ ಯಾವ್ದಾರು ಇದ್ರೆ ಕೊಡು. ಅವ್ರು ಇಲ್ಲಾಂದ್ರೆ ಪಂಚಾಯತಿ ಹೆಸರಲ್ಲಿದ್ದರೆ ಪಂಚಾಯತಿಯವರು ಯಾವ್ದಕ್ಕಾದ್ರು ಬಳಸ್ಕೋತಾರೆ, ಆ ಥರ ಮಾಡಿ.
ಅವ್ರು ಹೇಳ್ತಾರೆ ಸರ್, ಇಷ್ಟೇನು ನಮ್ಮ ಪಂಚಾಯತ್ ನಮ್ಮ ಗಮನಕ್ಕೆ ಬಂದಿಲ್ಲ ಸರ್ ಇಷ್ಟೇನಿಂದು. ಈಗ ಇದನ್ನ ಯಾವಾಗ ಸರ್ವೆ ಮಾಡಿ ಇವರೇ
ದಾಖಲೆ ಮಾತಾಡುತ್ತೆ, ಅವರು ಮಾತಾಡೋದಲ್ಲ, ನೀನು ಅಲ್ಲ, ನಾನು ಅಲ್ಲ.
ದಾಖಲೆನೂ ಮಾತಾಡುತ್ತೆ.
ದಾಖಲೆ ಏನಿದೆ ನೋಡಿ ಸರ್, ಅದು ನೋಡಿ ಚೆಕ್ ಮಾಡಿ ಸರ್. ಒಂದ್ಸಲ ಡಾಕ್ಯುಮೆಂಟ್ಸ್ ಏನಿದೆ ಚೆಕ್ ಮಾಡಿ ಯಾವ ಥರ ಮಾಡ್ಬೋದು ನೋಡಿ ಸರ್. ಹೊಸದು ಕೊಡಿಸ್ತೀನಿ.
ಈಗ ಬೇರೆ ಸರ್ಕಾರಿ ಕಟ್ಟಡ ಸರ್ವೆಗೆ ಹಾಕಿದ್ದಾರೆ ನಡ್ಕೊಂಡು.
ಮಾಡಿಸ್ತೀನಿ. ಏನು ಎಲ್ಲವೂ GPS ಮಾಡಿಸ್ಕೊಟ್ಟು ಕೊಡಿಸ್ತೀನಿ ಎಲ್ಲ. ಬರ್ಪಲ್ಲಿ. ಏನು ಮಂಜು, ಏನು ಮಂಜು ಅಣ್ಣ?
ಹೋದ
ಜಮೀನ್ದು ಸರ್.
ಇದು
ವಜಾ ಮಾಡ್ಯಾರ ಸರ್.
ಯಾಕೆ?
ಕೋರ್ಟ್ಗೆ ಹೋಗ್ರಿ ಅಂತಿದ್ರೆ ಸೆಕ್ರೆಟರಿಗಳು.
ಮಾಡಿದ್ದೀರಲ್ಲ, ಫೈಲ್
2015ರಾಗ ಮೂರು ಮೀಟಿಂಗ್.
ನೀವೇ ವಜಾ ಮಾಡಿದ್ರೆ ನಮ್ಮ
ಮಾಡಿ
ಬೆಳಗುಲಿ.
ಅದಕ್ಕೆ
VA Belaguli ಯಾರು?
ಸರ್, ಅವಾಗ
ನೀವು ಗೇಯ್ಕೊಂಡು ತಿನ್ಬೋದು, ಮಂಜೂರು ಮಾಡ್ಕೊಡಕ್ ಬರಲ್ಲ.
ಅರ್ಜಿ ಕೊಟ್ಟು ಮಾಡಿರೋದು ಅವಾಗ ಸರ್.
ಅಲ್ಲಣ್ಣ, ಈಗ ಗೋಮಾಳ ಮಂಜೂರು ಮಾಡೋಕ್ಕೆ ಕೊಟ್ಟಿಲ್ಲ. ಗೋಮಾಳನ ಎಲ್ಲ ನಿಷೇಧ ಇದನ್ನು ಮಾಡೋರೆ ಸರ್ಕಾರ, ಯಾರಿಗೂ ಮಂಜೂರು ಕೊಡಬಾರ್ದು ಅಂತ ಒಂದು ತೀರ್ಮಾನ ಸರ್ಕಾರ ಮಾಡೈತೆ. ಹಾಗಾಗಿ ಗೋಮಾಳ ಮಂಜೂರು ಕೊಡ್ತೀರಾ ಸರ್? ಕೊಡಲ್ಲ. ಯಾವಾಗ ಅರ್ಜಿ ಹಾಕಿರೋದು?
ಏನಾರು ಇಲ್ಲಿ ವಜಾನೆ ಮುಗ್ದಾಯ್ತು ಆಯ್ತಾ? ಇದನ್ನ ಸರ್ ರಿಪೋರ್ಟ್ಸ್ ಎಲ್ಲ ತಗೊಂಡು ಒಂದು ಅಪೀಲ್ ಹೋಗಲಿ ಸರ್. 53 ಇರೋದ್ರಿಂದ ಏನಾರ ಒಂದು ಅವಕಾಶ ರಿಮೈಂಡೆಡ್ ಆದರೆ ನಾವೇನಾದ್ರು ಒಂದು ಜೀವ ಒಂದು ಇಲ್ಲೇ ನಮ್ಮ ಸಿವಿಲ್ ಕೋರ್ಟಲ್ಲಿ ಕಾನೂನು ನೆರವು ಸೇವಾ ಪ್ರಾಧಿಕಾರ ಅಂತ ಇದೆ. ಅದರಲ್ಲಿ ಒಬ್ಬರು ಅಡ್ವೊಕೇಟ್ ಅವರು ಇರ್ತಾರೆ. ನಿಮ್ಮಂತಹ ಅಂದರೆ ಕಡಿಮೆ ಇನ್ಕಮ್ ಇರುವಂಥ BPL card ಯಾರಿರ್ತಾರೆ ಅವ್ರಿಗೆ ಉಚಿತವಾಗಿ ಅವರೇ ದಾವಾ ಹಾಕಿ ಅವರೇ ನಿಮ್ಮ ಪರವಾಗಿ ವಾದ ಮಾಡ್ತಾರೆ ಸರ್.
ಎಲ್ಲ BPL.
ಹಾಗಾಗಿ ಅವ್ರಿಗೆ ಅವಕಾಶ ಇದೆ ಸರ್. ಇವ್ರನ್ನ BPL card ತೊಗೊಂಡೋದ್ರೆ ಅಪ್ರೋಚ್ ಮಾಡಿದರೆ ಫ್ರೀ ಆಫ್ ಕಾಸ್ಟಲ್ಲಿ Free of cost.
ಓಕೆ, ಡನ್. ಸಿರೋದಿಲ್ಲ. BO ಸಾಹೇಬ್ರು ಬಂದ್ರ? ಬನ್ನಿ ಸರ್, ಇಲ್ಲಿ ನಿಮ್ಮನ್ನು ಕಾಯ್ಕೊಂಡು ಇಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ. ಇದು 604 ಅಂತೆ. ಮುರಾರ್ಜಿ ಸಿರಾದಲ್ಲಿ ಹೋದವ್ರೆ, ಒಂಚೂರು ಬರಕ್. ಹ್ಞೂ ಹ್ಞೂ ಇವ್ರಿಗೆ ಮೊನ್ನೆ ಇದಕ್ಕೂ ಬಂದಿದ್ದರು ಗ್ರಾಮ ಸಭೆಗೆಲ್ಲ, ವಾರ್ಡಲ್ಲಿ ಇಲ್ಲೇ. ಅವ್ರಿಗೆ ಜಮೀನು ಎಲ್ಲರೂ ಕೊಡ್ಬೋದು. AC ಅವರು ಇದ್ದರು, AC ಅವರು ಇದ್ದರು. ಎಲ್ಲರೂ ಅರ್ಜಿ ಹಾಕಿದ್ರಣ್ಣ?
ಈಗ ನಿಮ್ಮದು ಸ್ವಂತ ಸ್ಥಳ ಯಾವುದು? ನೀವು ಸರ್ವಿಸ್ ಸೇವಾ ಇದರಲ್ಲಿ ಕೊಟ್ಟಿರ್ತಾರಲ್ಲ, ಸರ್ವಿಸ್ ಇದರಲ್ಲಿ ಕೊಟ್ಟಿರ್ತಾರಲ್ಲ, ಬರ್ತ್ ಪ್ಲೇಸ್ ಯಾವುದು ನಿಮ್ಮದು?
ಕುಪ್ಪೂರ್ ಹತ್ರ ಬೂಜಿ.
ಕುಪ್ಪೂರ್ ಹತ್ರ ಬೂಜಿ, ನಮ್ಮ ತಾಲೂಕಲ್ಲೇ. ತಮ್ಮದು ಯಾವುದು?
ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿ. ಆಯಿತು. ಈಗ ತಾವು ಅನೆಕ್ಷರ್ ಎ ಅಂತ ಬರುತ್ತೆ, ಅನುಬಂಧ ಎ ಅಂತ ಬರುತ್ತೆ. ಅನುಬಂಧ ಎನಲ್ಲಿ ಒಂದು ಅರ್ಜಿಯನ್ನು ಹಾಕಿ ಆ ಫಾರ್ಮ್ಸ್ ಎಲ್ಲ ಬರೆದು ನಿಮ್ಮದು ರಿಟೈರ್ಮೆಂಟ್ ಆಗಿರ್ತೀರಲ್ಲ, ಆ ಕಾಪೀಸ್ ಎಲ್ಲ ಹಾಕ್ಬಿಟ್ಟು ಒಂದು ಮನವಿಯನ್ನು ಕೊಟ್ಟು DC ಆಫೀಸಿಗೆ ಕೊಟ್ಟು ಅಕ್ನಾಲಜ್ಮೆಂಟ್ ತಗೊಂಡು
ಕೊಡಿ ಅದು.
ಅದಕ್ಕೆ ಒಂದು ಪರ್ಮಿಷನ್.
ಬನ್ನಿ ಸರ್ ಇಲ್ಲಿ.
ಲೋಕಾಯುಕ್ತ ಕೊಡ್ತಾ ಇದ್ದೀವಿ.
ಅವಾಗ ಹಾಕ್ಬೇಕಲ್ವ ಅದು? ಇದನ್ನ ಹಂಗ ಇದನ್ನ ಹಾಕಿಲ್ವಂತೆ, ಅಂಗವಿಕಲ ಸರ್ಟಿಫಿಕೇಟ್ ಇದ್ದಿದ್ದು ಹಾಕಿಲ್ಲ. ಬಾ ಇಲ್ಲಿ ಅಲ್ವಾ ಹೇಳ್ತಾರೆ. ಏನಣ್ಣ?
ಜಮೀನು ಮಂಜೂರು.
ಹ್ಞೂ.
ಬಗರ್ಹುಕುಂ ಜಮೀನು ಮಂಜೂರು.
ಬಗರ್ಕುಮ.
ಆಮೇಲೆ 40 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್, ನಮಗೆ ಮಂಜೂರು ಕೊಡ್ಬೇಕು.
ಯಾವ ಜಮೀನು ಅದು? ಗೋಮಾಳನ, ಸೇಂದಿವನನ? ಇಲ್ಲ, ಯಾವಾಗ 40 ವರ್ಷದಿಂದ ಮಾಡ್ತಾ ಇದ್ರಂತ ನೋಡಿ ಸರ್ ಅದನ್ನು.
ಮನ್ಸೊಳಗೇನೋ ಬರ್ತಾ ಇದೆ, ಅವ್ರ ಹತ್ರ ಇದೆ ಅಂತ ಹೇಳಿದ್ರು. ಇನ್ನೂ ನಮ್ಗೆ ಯಾವುದು ಬಂದಿಲ್ಲ ಸರ್ ಅಂತ. ಶನಿವನಪ್ಪ ಬರುತ್ತೆ, ಸ್ವಲ್ಪ ಕಾಯಬೇಕು.
ಅಲ್ಲ, ನಿಮ್ಮದು ಎಷ್ಟಿದೆ ಮಾರ್ಕ್ಸ್ ನೋಡ್ಬೇಕಲ್ಲ?
68 ಇದೆ.
ಹಾಂ?
68 ಇದೆ.
68 ಇದ್ರೆ ಆಗ್ಬೇಕಲ್ಲ?
ಸ್ವಲ್ಪ ಹಾರ್ಟ್ ಪೇಷಂಟ್, ಹಾರ್ಟ್ ಪೇಷಂಟ್.
ಅಲ್ಲಣ್ಣ, ಮಗುಗೆ 68.
ತಮ್ಮಡಿ ಹೇಳಿದ್ದು ಅದು ಹೇಳ್ತೀನಿ.
ಖಾತೆ ಮಾಡಿಸಿ.
ಈಗ ನಾನು ಶನಿವಾರ ಡಿಸ್ಕಸ್ ಮಾಡಿದೆ ಸರ್.
Yes sir.
ಹಾಗಾಗ್ಬಿಟ್ಟು ಈಗ ಇವ್ರಿಗೂ ಎಲ್ಲ ಕೇಸ್ ವರ್ಕರ್ಗೂ ಹೇಳಿದ್ದೀನಿ ಸರ್. ರೈಟಿಂಗ್ಸಲ್ಲಿ ಇಶ್ಯೂ ಮಾಡಿಬಿಟ್ಟು ಒಂದು ಟೆಂಟೇಟಿವ್ ಡೇಟು 4 ಹೋಬ್ಳಿಗೂ ರೆಡಿ ಮಾಡ್ತೀನಿ ಸರ್. ಉಳಿಯಾರು ಲಾಸ್ಟ್ ಇಟ್ಕೊಂಬಲ್ಲ ಸರ್, ಅಪ್ಡೇಟ್ ಡಾಟಾ ಆದಮೇಲೆ 4 ಹೋಬ್ಳಿದು ಸೆಟಲ್ ಮಾಡ್ಬಿಡೋಣ ಸರ್. ಒಂದು ಟೆಂಟೇಟಿವ್ ಡೇಟ್ ಕೊಟ್ಟು ತಮ್ಮ ನಾಳೆ ಒಂದು ವಾಟ್ಸಪ್ಪಲ್ಲಿ.
Yes yes sir, done.
ತುಂಬ ಇಲ್ಲಿಂದ ಓಡಾಡ್ತಾರೆ ಸರ್, ಮೊದಲು ಹೇಳಿ ಹೇಳಿ
ತಾಲೂಕ್ ಪಂಚಾಯತ್ನಲ್ಲಿ IEC coordinator ಕೆಲಸ ಮಾಡ್ತಾ ಇದ್ದೀವಿ.
ಎಲ್ಲಿ? ತಾಲೂಕ್ ಪಂಚಾಯತಿ.
ಇಲ್ಲ, ಚಿಕ್ಕನಾಯಕನಹಳ್ಳಿ.
TP ಹೇಳು ಭಾಯ್. ಹ್ಞೂ, ಫೋಟೋ ತೆಗಿತಿದ್ದಲ್ಲ ನೀನು ತಾನೇ? ಕರೆಕ್ಟ್ ಕರೆಕ್ಟ್, ಹೇಳಮ್ಮ.
ಅದಕ್ಕೆ ಲೀವ್ ಹಾಕಿದೆ ಸರ್, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು.
ಓಕೆ.
ಹಾಗಾಗಿ TPನ ಲೆಟರ್ ಹಾಕಿದ್ದಾರೆ. ಅಲ್ಲಿ 4 ಮಂತ್ಸ್ ಆಯ್ತು, ಇನ್ನೂ ಏನು ರೆಸ್ಪಾನ್ಸ್ ಬಂದಿಲ್ಲ ಸರ್.
ಏನಂತ?
ಜಾಯಿನಿಂಗ್ ಮಾಡ್ಕೊಳ್ಳಿ ಅಂತ.
CS ಅಭ್ಯಾಸ ಚೆನ್ನಾಗಿ ಮಾಡಬೇಕು ಅಂದರೆ ದಯಮಾಡಿ. ಹ್ಞೂ ಸರ್, ಎಲ್ಲ ನಮ್ಮದೆಲ್ಲ ರೂರಲ್ ಸೈಡ್ ಸರ್, ಎಲ್ಲ ಮಕ್ಕಳು ಬಡವರಿದ್ದಾರೆ. ಚೂರು ಒಳ್ಳೆ ವಿದ್ಯಾಭ್ಯಾಸಕ್ಕೆ ತಾವು ಒಂಚೂರು ಸಪೋರ್ಟ್ ಮಾಡಿದ್ರೆ ಮಕ್ಕಳೆಲ್ಲ ಅವ್ರ ಕಾಲ ಮೇಲೆ ಅಲ್ಲಿ ನಿಂತ್ಕೊ.
100% ಸಪೋರ್ಟ್ ಮಾಡ್ತೀವಿ ಸರ್.
ಓಕೆ.
100% ಸಪೋರ್ಟ್ ಮಾಡ್ತೀವಿ, ಅದ್ರಾಗ ಏನು no doubt at all sir.
ಹಾಂ ಸರ್.
ಈಗ ಅದೇ ಮಾತಾಡಿದ್ವಿ, ಕಾಲೇಜ್ದು ಕಂಪ್ಲೀಟ್ ಫ್ರೀ ಮಾಡ್ಬಿಡ್ತೀವಿ ಸರ್.
ಹಾಂ ಸರ್, ಹಾಂ ಸರ್.
ಅಂತ ಕಾಲೇಜ್ದು ಒಂದು ಸಿಂಗಲ್ ರುಪಿನ ಪೇ ಮಾಡೋದು ಬೇಡ. ಜಸ್ಟ್ ಫುಡ್ ಅಕಾಮಿಡೇಷನ್ ಆಕ್ಚುಲಿ 80,000 ಇದೆ, ಯೂನಿಫಾರ್ಮ್ಸ್ ಬುಕ್ಸ್ ಎಲ್ಲ ಸೇರಿ ಸರ್.
ಹಾಂ ಹಾಂ ಹಾಂ
ನೀವು ಹೇಳ್ತಾ ಇದ್ರೆ ನಾವು ಅದಕ್ಕೆ ಇನ್ನು 10,000 ಕಮ್ಮಿ ಮಾಡಿ ಒಂದು 70 ಮಾಡಿಸ್ಕೊಡೋಣ sir.
Right sir, right sir, okay.
Okay sir, ಅದರಲ್ಲಿ ಅವ್ರಿಗೆ books, uniform, college fees A to Z ಎಲ್ಲ ಸೇರಿ ಹೋಯ್ತು ಸರ್. ಅದ್ರ ಮೇಲೆ ಸಿಂಗಲ್ ರುಪೀಸ್ ಕಲೆಕ್ಟ್ ಮಾಡ್ಕೊಳಲ್ಲ ಸರ್ ನಾವು.
Right sir, thank you sir, thank you.
Okay sir, thank you sir.
Thank you.
ಯಾವಾಗ ಕಳಿಸ್ಕೊಡ್ತೀರಾ ಸರ್?
ಹೇಳ್ತೀನಿ, ಇವಾಗಲೇ ಫೋನ್ ಮಾಡ್ತೀವಿ ಸರ್. ಹ್ಞೂ ಸರಿ, ಸ್ಕೂಲ್ ಪ್ರಾರಂಭ ಆಗ್ತದಲ್ಲ 29ರಿಂದ. ಪ್ರೈಮರೀಸ್ ಮಕ್ಕಳು ಹೆಡ್ ಮಾಸ್ಟರ್ಗಳ ಜೊತೆ ಕೂತಿದ್ವಿ ನಾನು, BEO, ಅವ್ರಿಗೆ ಪ್ರೇರಣೆ.
ಈಶ್ವರ ಬೇರೆ ಹುಷಾರಿಲ್ಲ ಸರ್, ಅದಕ್ಕೆ ವಾಪಸ್.
ಏನು ಹೇಳಣ್ಣ? ಹಾಸ್ಪಿಟ್ಲು?
ಆಲ್ವಳ್ಳಿಲ್ಲ, ಬೆಂಗಳೂರಲ್ಲ. ಬೆಂಗಳೂರು ವ್ಯಾಪಾರ ఏమో ఇస్తామంటానంటే అది ಜಮೀನು.
ಯಾವ ಊರು?
ಕಾಮನಹಳ್ಳಿ ಸರ್.
ಕನ್ನಡ ಮಾತಾಡು ಮತ್ತೆ.
ಕಾಮನಹಳ್ಳಿಲಿ.
ಕನ್ನಡ ಮಾತಾಡು.
ಕಾಮನಹಳ್ಳಿ, ಆದರೆ ಜಮೀನು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ.
ಯಾರಿಗೆ?
ಲಕ್ಷ್ಮಣಗೆ.
ಯಾವುದು ನಿನ್ನ ಜಮೀನಾ? ನಿನ್ನ ಸ್ವಂತ ಇದು ಪಿತ್ರಾರ್ಜಿತನ ಯಾವುದು?
ಇಲ್ಲ, ನಾನು ಸ್ವಂತ.
ಹ್ಞೂ, ಸ್ವಂತ. ಹ್ಞೂ, ಹೇಳು.
ಅದಕ್ಕೆ ರಿಜಿಸ್ಟರ್ ಆಗುತ್ತಾ ಇಲ್ವಾ?
ಸ್ವಂತ ಜಮೀನಾದರೆ ರಿಜಿಸ್ಟರ್ ಆಗುತ್ತೆ, ನೀನು ಯಾರಿಗೆ ಬೇಕಾದ್ರೂ ಬರ್ಕೊಡ್ಬೋದು. ನಿಮ್ಮ ತಂದೆದಾದರೆ ನಿಮ್ಮ ಮೊಮ್ಮಕ್ಕಳಿಗೆ ಅವ್ರಿಗೆ ಭಾಗ ಇರುತ್ತೆ, ಆಯಿತಾ? ನೀನು ಸ್ವಂತ ದುಡ್ದಿದ್ರೆ ನೀನು ಯಾರಿಗಾರು ಮಾರ್ಕೋಬೋದು.
ಸ್ವಂತ ಇವ್ರದ್ದು. ನಾವು ಕಷ್ಟ ಆಗಿದ್ವಲ್ಲ, ನಾವೇನು ಮಾಡಿದ್ವಿ, ಅಮೌಂಟ್ ಕೊಟ್ಟು.
ಕೊಡ್ಬೋದಾ ಸರ್? ಎಷ್ಟು ವರ್ಷ ಆಗಿದೆ ನಿನ್ನ ಜಮೀನು ಮಂಜೂರಾಗಿ?
ಜಮೀನು ಮಂಜೂರಾಗಿ ಒಂದು 30 ವರ್ಷ ಆಗಿದೆ.
ಹಂಗಾರೆ ಕೊಡ್ಬೋದೇನಲ್ಲ ಸರ್?
ನೀವು ಯಾವ ಜನ?
ಬಹುಜನ.
ಕೊಡಕ್ಕೆ ಬರಲ್ಲ ಸರ್, SC ST ಬಂದ್ಬಿಟ್ಟು.
ನೀನು ಮಾರಕ್ಕೆ ಬರಲ್ಲ, DCಯಿಂದ ಪರ್ಮಿಷನ್ ತಗೋಬೇಕು. ನೀನು ಯಾವ ಜಾತಿ?
ನಾವು ನಾಯಕ ಸರ್.
ನಾಯಕರು.
ಅವರು ST ಬರ್ತಾರೆ.
ST.
SC ಬರ್ತಾರೆ ಸರ್. ಹಾಗಾಗ್ಬಿಟ್ಟು ಇವರು ಮಂಜೂರಾತಿ ಜಾಗ ಆಗಿರೋದ್ರಿಂದ ಕಡ್ಡಾಯವಾಗಿ ಸರ್ಕಾರದ ಅನುಮತಿ ತಗೊಂಡೇ ಅವರು.
ಸರ್ಕಾರದ ಅನುಮತಿ ತಗೊಂಡು ನೀನು ಮಾರಬೇಕು, ಇಲ್ದಿರ ಮಾರಕ್ಕೆ ಕೊಡಲ್ಲ, ಆಯಿತಾ? ಆಮೇಲೆ ಇದನ್ನು ಮಾಡಿಸ್ತೀನಿ.
ಕೊಟ್ಟಿದ್ರಂತೆ ಅರ್ಜಿ.
ಮಾತಾಡ್ತೀನಿ, ಸಾಯಂಕಾಲ ಬರ್ತೀನಿ. ಜನಸ್ಪಂದನದಲ್ಲಿ. ಚಿಕನ್ ತಗೊಳ್ಳಿ. ಏ, ಒಂದು ಚಿಕನ್ ತಗೊಳ್ಳ ಇವನು ಸೊಂಡಗಂಡಿ. ಏನು? ಈಗ ಏನು ಓದಿದ್ದೀವ? ಇಲ್ಲ, ಪ್ರಸಾದ ಗೀಸದ ಇಲ್ಲಪ್ಪ. ಹ್ಞೂ, ತಡಿ ತಡಿ, ಕೊಡು.
7ನೇ ಕ್ಲಾಸ್.
7ಕ್ಕೆ ಅರ್ಜಿ ಹಾಕ್ಬೇಕಮ್ಮ. ಮೊದಲು 6ನೇ ಕ್ಲಾಸ್ ಮುರಾರ್ಜಿಲಿದ್ರಾ? ಈಗ ಹಂಗಾದ್ರೆ ಹೊಸ್ದಾಗಿ ಮುಂದಿನ ವಾರ ಆ ಅರ್ಜಿ ಕೊಡ್ತಾರೆ. ಹಾಂ, ಚಿಕ್ಕಣ್ಣ ಎಲ್ಲ MLA ಇಲ್ಲಿಗೆ ಬಂದವ್ರೆ. ಹಾಂ, ಇದ್ರಲ್ಲಿ ಬೇಕು ಅಂದರೆ, ಮುರಾರ್ಜಿಲಿ ಬೇಕು ಅಂದರೆ, 6ನೇ ಕ್ಲಾಸು ಎಲ್ಲರೂ ಮುರಾರ್ಜಿಲಿ ಓದಿದರೆ ನೀವು ಅರ್ಜಿ ಹಾಕಬೇಕಾಗಿಲ್ಲ, ಬೇರೆ ಕೊಡ್ತಾರೆ. ನೀವು 7ಕ್ಕೆ ಹೊಸ್ದಾಗಿ ಮುರಾರ್ಜಿಗೆ ಸೇರಬೇಕು ಅಂದರೆ ಮತ್ತೆ ಅರ್ಜಿ ಹಾಕೋಕ್ಕೆ ಅವಕಾಶ ಇದೆಯಮ್ಮ, ಹಾಕು. ಯಾಕೆ? ಏನು ಏನು ಹೇಳಿ? ಇಲ್ಲ, ಕೊಡಿಸ್ತೀವಿ, ಅರ್ಜಿ ಹಾಕಮ್ಮ. ಹಾಂ, ಅರ್ಜಿ ಹಾಕಿ ಹೇಳು, ನಾನು ಹೇಳ್ತೀನಿ, ಆಯ್ತವ? ಅಳ್ಬೇಡ, ಅದಕ್ಕೆ ಯಾಕೆ ಅಳ್ತೀಯ? ಆನ್ಲೈನಲ್ಲಿ ಅರ್ಜಿ ಹಾಕಬೇಕು. ಮುರಾರ್ಜಿದು BO ಸಾಹೇಬ್ರೆ, BO ಸಾಹೇಬ್ರೆ, ಈ ಮಗುಗೆ ಮುರಾರ್ಜಿದು 7ನೇ ಕ್ಲಾಸ್ಗೆ ಅರ್ಜಿ ಎಲ್ಲ ಹಾಕ್ಬೇಕು ಹೇಳಿ ಅಮ್ಮ ಅವ್ರ ಮಗುಗೆ. ಏನು ಬ
ನಮ್ಮದು ಕನ್ಪೇರೆ ಬಂದೋಗಿದ್ದೆ ಕೆಲಸ.
ಹ್ಞೂ, ಗೊತ್ತು. ಅಜ್ಜನೊಂದು ಬಿಟ್ಟಿಲ್ಲ ಇವನು ಸ್ವಾಮಿ.
ಏನು ಮಾಡೋದು ಸ್ವಾಮಿ, ಇವನು ಕಟ್ಟಿಗೆ.
ನೋಡ್ತೀನಿ, ಅದು ಇದು ಬ್ಯಾಕ್ಲಾಗ್ ಎಲ್ಲ ಬರಬೇಕು, ಇನ್ನು ಕಾಲ್ ಮಾಡಬೇಕು ಮನೆಗೆ. ಇದು ಮಾಡಿಸು, GPF ಮಾಡಿಸು.
ಮಾಡಿಸಿದ್ರು, ಅದು ಅವಕಾಶ ಆಗಲಿಲ್ಲ.
ಆಧಾರ್ ನಂಬರ್ ಏನು?
ಆಧಾರ್ ಕಾರ್ಡ್ ಇದೆ, ನಂಬರ್ ಕೊಡಿ.
ಕೊಡ್ತಾರೆ ಸಾಹೇಬ್ರು, ಕೊಡ್ತಾರೆ.
ಇವೆಲ್ಲ ಕಮಿಟಿಯಲ್ಲಿ ಆಯ್ಕೆ ಇದು.
ಬೋವಿ.
ಚಿಕ್ಕಮ್ಮ ಚಿಕ್ಕಮ್ಮ ಏನಾಗುತ್ತೆ?
ಚಿಕ್ಕರಾಪುರ ಚೆನ್ನಾಗಿದೆ. ಬೋರ್ ಗೀರ್ ಹಾಕ್ಕೊಡ್ತೀನಿ.
ಬಂದಿದ್ರು, ಮೊನ್ನೆ ಬಂದಿದ್ದೆ, ಲೆಟರ್ ಕೊಟ್ಟಿದ್ವಿ. ಅದೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದರು, ಕಾಲ್ ಮಾಡಿ.
ಹೇಳ್ಬೇಕಾ ಇಲ್ಲಿಗ?
Tiptur sir, AW Tiptur RWS.
ಇಲ್ಲ, ಫೋನ್ ಮಾಡಿ.
ಅಲ್ಲಿ ನಮ್ಮ ಹೊಲ್ತಕ್ಕೆ.
ಇವರು ಈ ಹೆಲಿಕಾಪ್ಟ್ರಲ್ಲಿ ಸರ್ವೆ ಮಾಡಿರ್ತಾರೆ ಇವರು. ನಾವು ದಾರಿಲಿ ಹೋಗ್ತೀವಿ ಬೈಕಲ್ಲಿ, ನಮಗೆ ರೋಡ್ ಹಿಂಗೆ ಇರ್ತವೆ. ಇವರು ಮೇಲೆ ಹೆಲಿಕಾಪ್ಟರ್ ಏರಿಯಲ್ ಸರ್ವೆ ಅಂತ.
ಸರ್, ಏನು ಮಾಡಕ್ಕೆ ಬರೋದು ಸರ್ ಅದು?
ನೋಡಿದ್ರೆ ನೀವು ಗೇಕೆ ಮಾಡ್ಕತಿರು ಬಂದಾಗ.
ಡ್ರೈವರ್ ಕೆಲಸ ಮಾಡ್ಕೊಂಡು.
ಓವರ್ಲಾಗ ಹೇಳೋರೆ, ರೈಟಿಂಗಲ್ಲಿ ಕೊಟ್ಟಿಲ್ಲ. ನಾನು ಲೆಟ್ರು ಅಸೆಂಬ್ಲಿಲೇ ಕೊಟ್ಬಿಟ್ಟಿದ್ದೆ. ಏನಾಯ್ತು ತಗೋ ಅಲ್ಲಿ ಅವರೇ ಮೆಟರ್ನಿಟಿ ಲೀವ್ ಇದ್ರಂತೆ ಅವರು. ಏನೋ ಚಿಕ್ಕನಹಳ್ಳಿ ಟೌನ್ ಇಲ್ಲಿ ಇವ್ರನ್ನ ಇದಕ್ಕಂತೆ ಸರ್, ತಿಪಟೂರು RWS ಲ್ಯಾಬ್ಗೆ ಅರ್ಜಿ ಕೊಟ್ಟವ್ರಲ್ವಾ?
ಲೆಟರ್ ಕೊಡಿ ಸರ್.
ನಾನು ಲೆಟ್ರ್ ಕೊಟ್ಟು ಕಳಿಸ್ತೀನಿ ಈಗ ಹೆಣ್ಮಗು ಕೈಲಿ.
ಕಳಿಸಿ ಸರ್.
ಓಕೆ ಸರ್.
ಡೈರೆಕ್ಟರ್ ಅಡ್ರೆಸ್ಸಿಗೆ ಕಳಿಸಿ ಸರ್, ನನ್ಗೊಂದು ಕಾಪಿ ಹಾಕಿ.
ಡೈರೆಕ್ಟ್ರಿಗೊಂದು ಅವ್ರಿಗೊಂದು ಕಾಪಿ ಹಾಕ್ಕೊಡು. ಓಕೆ ಸರ್, ಕಳಿಸ್ಕೊಡ್ತೀನಿ.
ಆಯ್ತು.
Thank you.